ಶ್ರೀ ನಾಯಕನಹಟ್ಟಿ ತಿಪ್ಪೇರುದ್ರಸ್ವಾಮಿ ಮಾಡಿದಷ್ಟು ನೀಡು ಭಿಕ್ಷೆ ಎನ್ನುವ ಧ್ವನಿ ಸುರುಳಿಯ ಪೋಸ್ಟರ್ ಬಿಡುಗಡೆ ಮಾಡಲಾಯಿತು. ಇನ್ನು ಎಂಸಿ ಬಸವರಾಜ್ ಭಕ್ತಿ ಪೂರ್ವಕವಾದ ಅಭಿನಯದ ಈ ಗೀತೆಗೆ ಮಂಜು ಕವಿ ಸಂಗೀತ ಒದಗಿಸಿ ಸಾಹಿತ್ಯ ಬರೆದು ನಿರ್ದೇಶನ ಮಾಡಲಿದ್ದಾರೆ. ಇನ್ನು ಈ ಗೀತೆಗೆ ಸಂಕಲನ ವೆಂಕಿ ಯುಡಿಐ ಹಾಗೂ ಈ ಗೀತೆಯ ವಾದ್ಯ ಸಂಯೋಜನೆ ವಿನು ಮನಸ್ಸು ಕವಿ ರಾಜೇಶ್ ಅವರು ಅಭಿನಂದನೆ ಸಲ್ಲಿಸಿ ತಂಡಕ್ಕೆ ಶುಭ ಹಾರೈಸಿದರು. ಮಲೆಯ ಮಹದೇಶ್ವರ ಸ್ವಾಮಿಯ ದೇವಸ್ಥಾನದ ಅರ್ಚಕರಾದ ದಿನೇಶ್ ಕುಮಾರ್ ಅವರು ಉಪಸ್ಥಿತರಿದ್ದರು. ಎಂಸಿ ಬಸವರಾಜ್ ಅವರ ತುಂಬಾ ದಿನದ ಕನಸು ಇದೀಗ ನನಸಾಗಿದೆ. ಶನಿ ಮಹಾತ್ಮ ದೇವಸ್ಥಾನದ ಅರ್ಚಕರಾಗಿ ಇಪ್ಪತ್ತು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವ ಎಂಸಿ ಬಸವರಾಜ್ ಅವರು ತಿಪ್ಪೇರುದ್ರಸ್ವಾಮಿಯ ಬಗ್ಗೆ ಇಟ್ಟಿರುವ ಅಪಾರವಾದ ನಂಬಿಕೆಯನ್ನು ವ್ಯಕ್ತಪಡಿಸಿದರು. ಇನ್ನು ಅವರ ಕೈಯಲ್ಲಿ ಸಾಕ್ಷಾತ್ ಶ್ರೀ ತಿಪ್ಪೇರುದ್ರಸ್ವಾಮಿಯ ಅಚ್ಚೆಯನ್ನೇ ಹಾಕಿಸಿಕೊಂಡು ಆರಾಧ್ಯ ಭಕ್ತನಾಗಿ ದೇವರಿಗೆ ಸೇವೆ ಸಲ್ಲಿಸುತ್ತಿದ್ದೇನೆ ಎಂದು ಮಾತನಾಡಿದರು. ಎಂಸಿ ಬಸವರಾಜ್ ಅವರು ಮಂಜು ಕವಿಯ ಆಪ್ತ ಸ್ನೇಹಿತರು ಕೂಡ ಹೌದು. ಒಂದೇ ಶಾಲೆಯಲ್ಲಿ ಓದಿದ ವಿದ್ಯಾರ್ಥಿಗಳು. ಎಂಸಿ ಬಸವರಾಜ್ರಂತಹ ಸ್ನೇಹಿತ ಸಿಕ್ಕಿರುವುದು ನನಗೆ ತುಂಬಾ ಹೆಮ್ಮೆ ಎನ್ನಿಸುತ್ತದೆ. ನಾಯಕನಹಟ್ಟಿ ತಿಪ್ಪೇರುದ್ರಸ್ವಾಮಿಯ ಸಾಕ್ಷ್ಯಚಿತ್ರವನ್ನು ಭಕ್ತಿಪೂರ್ವಕವಾಗಿ ಯಶಸ್ವಿಗೊಳಿಸುತ್ತೇವೆ ಎಂದು ತಿಳಿಸಿದರು.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಂಜು ಕವಿ ಮಾತಾಡ್ತಾ ಇದ್ದೀನಿ. ಮಾಡಿದಷ್ಟು ನೀಡು ಭಿಕ್ಷೆ ಅನ್ನೋ ಒಂದು ಆಲ್ಬಮ್ ಡಾಕ್ಯುಮೆಂಟ್ರಿ ಒಂದು ಚಿತ್ರೀಕರಣ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ಮುಖ್ಯ ಭಕ್ತಿಪೂರ್ವಕ ಅಭಿನಯದಲ್ಲಿ ನನ್ನ ಆತ್ಮೀಯ ಗೆಳೆಯನಾದಂಥ ಎಂ ಸಿ ಬಸವರಾಜ್ ಅವರು ಅಭಿನಯಿಸ್ತಾ ಇದ್ದಾರೆ. ಯಾಕೆಂದರೆ ಸುಮಾರು ವರ್ಷಗಳಿಂದ ಒಂದು ಕನಸಿತ್ತು ನನಗೂ ಕೂಡ. ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿಯ ಒಂದು ಅನುಗ್ರಹ ಇದೆ. ಆ ಸ್ವಾಮಿಯಿಂದಲೇ ನನಗೂ ಒಂದು ತುಂಬ ಒಂದು ನಂಬಿಕೆ ಇರುವಂಥ ಒಂದು ದೇವಸ್ಥಾನ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿ ಅಂದರೆ. ನಮ್ಮ ದೇಶ ವಿದೇಶದಿಂದ ಆ ಅಲ್ಲಿ ಜಾತ್ರೆ ಆಗಲಿ, ಆ ದರ್ಶನಕ್ಕಾಗಲಿ ಪ್ರತಿಯೊಂದು ಭಕ್ತಾದಿಗಳು ಅಲ್ಲಿಗೆ ಬರೋಂಥ ಒಂದು ಸ್ಥಳ. ಆ ದೇವ್ರದ್ದು ಪವಾಡಗಳು ತುಂಬ ಅದ್ಭುತವಾಗಿದೆ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಕವಿರಾಜ್ ಸರ್ ಅವರು, ರಾಜೇಶ್ ಕವಿ ಸರ್ ಬಂದಿದ್ದಾರೆ, ಕವಿರಾಜೇಶ್ ಸರ್. ಹಾಗೆ ನಮ್ಮ ಆತ್ಮೀಯ ಸ್ನೇಹಿತರಾದ ದಿನೇಶ್ ಕುಮಾರ್ ಸರ್ ಬಂದಿದ್ದಾರೆ. ಸೊ ಇದು ಒಂದು ಭಕ್ತಿಪೂರ್ವಕವಾದ ಒಂದು ಗೀತೆ. ಇದೊಂದು ಡಾಕ್ಯುಮೆಂಟ್ರಿನ ನಾವು ಮುಂದಿನ ವಾರದಲ್ಲಿ ಅಲ್ಲೇ ಶೂಟ್ ಮಾಡ್ತೀವಿ ನಾವು. ತುಂಬ ಅದ್ಭುತವಾಗಿ ಒಂದು ಕಾನ್ಸೆಪ್ಟನ್ನ ರೆಡಿ ಮಾಡಿದ್ವಿ. ಹಾಗೆ ನನ್ನ ಆತ್ಮೀಯ ಗೆಳೆಯನ ಒಂದು ಕೋರಿಕೆ ಕೂಡ ಅದು. ತುಂಬ ವರ್ಷಗಳಿಂದ ಏನೋ ಒಂದು ಕನಸಿತ್ತು, ಈ ಫಸ್ಟು ಈ ದೇವರ ಒಂದು ಆಶೀರ್ವಾದ ತಗೊಂಡು ನಾವು ಒಂದು ಮುಂದೆ ಹೆಜ್ಜೆ ಇಡಬೇಕಂತೇಳಿ. ಈ ಹಾಗೆ ನಮ್ಮ ಒಂದು ಶನಿ ಮಹಾತ್ಮ ದೇವಸ್ಥಾನದ ಒಂದು ಅರ್ಚಕರು ಕೂಡ ಹೌದು. ಸೊ ಫಸ್ಟು ಮೊದಲನೇ ಒಂದು ಪ್ರಾಜೆಕ್ಟೇ ನಾವು ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿದು ಮಾಡ್ತಾ ಇರೋದು ನನಗೆ ತುಂಬ ಖುಷಿ ತಂದು ಕೊಟ್ಟಿದೆ. ಇದರ ಒಂದು ವಾದ್ಯ ಸಂಯೋಜನೆ ನನ್ನ ಆತ್ಮೀಯ ಗೆಳೆಯ ವಿನು ಮನಸ್ಸು. ಹಾಗೆ ಇದರ ಸಂಕಲನ ಬಂದು ವೆಂಕಿ ಯು ಡಿ ಐ ಅಂತೇಳಿ. ಇದರ ಪೋಸ್ಟರ್ ಡಿಸೈನರ್ ಬಂದ್ಬಿಟ್ಟು ದೇವು ಅಂತೇಳಿ. ಅವ ಇವರು ಬರಬೇಕಾಗಿತ್ತು ಇವತ್ತು, ಕಾರಣಾಂತರಗಳಿಂದ ಬರಲಿಲ್ಲ. ಹಾಗಾಗಿ ತಮ್ಮೆಲ್ಲರ ಶುಭ ಹಾರೈಕೆ. ಈ ಒಂದು ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿಯ ಒಂದು ಪ್ರಾಜೆಕ್ಟ್ನ ನಾವು ಮಾಡ್ತಾ ಇದ್ದೀವಿ ಅತಿ ಶೀಘ್ರದಲ್ಲಿ. ನಿಮ್ಮೆಲ್ಲರ ಒಂದು ಸಹಕಾರ, ಪ್ರೋತ್ಸಾಹ ನಮ್ಮ ಒಂದು ತಂಡದ ಮೇಲೆ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಮನಸಾರೆ ಕೇಳ್ಕೊತಾ ಇದ್ದೀನಿ.
ನಮಸ್ಕಾರ, ನಮ್ಮ ಹೆಸರು ಎಂ ಸಿ ಬಸವರಾಜ್ ಅಂತೇಳಿ ಸರ್. ನಮ್ಮದು ಚಿತ್ರದುರ್ಗ ಜಿಲ್ಲೆ ನಾಯಕನಹಟ್ಟಿ ಹತ್ರ ಕೋನ್ಸಾಗರ ಅಂತೇಳಿ ನಮ್ಮ ನಮ್ಮ ಸ್ವ ಹುಟ್ಟೂರು. ನಾವು ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿ ದೇವಸ್ಥಾನದ ಪರಮ ಭಕ್ತರು ಕೂಡ. ಪ್ರತಿ ವರ್ಷ ಅಲ್ಲಿ ಜಾತ್ರೆಗೆ ಹೋಗ್ತಕ್ಕಂಥದ್ದು. ನಮಗೆ ನಾಯಕನಹಟ್ಟಿ ಅಕ್ಕಪಕ್ಕದೂರಾಗಿರೋದ್ರಿಂದ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿ ಅಂತಂದರೆ ನಮ್ಮ ಕಣಕಣದಲ್ಲೂ ಕೂಡ ಭಗವಂತನ ನಾವು ಸ್ಮರಿಸ್ತೀವಿ. ನಾವು ಬೆಂಗಳೂರಲ್ಲಿ ಇಲ್ಲೇ ಮಹಾಲಕ್ಷ್ಮಿ ಲೇಔಟಲ್ಲಿ ಒಂದು ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಒಂದು ಸುಮಾರು ಇಪ್ಪತ್ತು ವರ್ಷದಿಂದ ಅರ್ಚಕರಾಗಿ ಸೇವೆ ಮಾಡ್ತಾ ನಾವು ಭಗವಂತನ ಶ್ರೀ ಗುರು ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿಯವ್ರನ್ನೂ ಕೂಡ ಭಕ್ತಿಪೂರ್ವಕವಾಗಿ ನಾವು ಒಂದು ಸ್ಮರಣೆ ಮಾಡ್ಕೊಳ್ತಾ ಪ್ರತಿದಿನ ಕೂಡ ನಾವು ಮನೆಯಲ್ಲಿ ದೇವ್ರ ಫೋಟೋ ಇಟ್ಬಿಟ್ಟೆ ಪೂಜೆ ಮಾಡ್ತಕ್ಕಂಥದ್ದು. ಏನೋ ನಮಗೆ ಹುಟ್ಟಿದಾಗಿನಿಂದನೂ ಕೂಡ ಈ ಒಂದು ಭಗವಂತನ ಒಂದು ಪ್ರೇರಣೆಯಿಂದಲೇ ನಾವು ಹಂತ ಹಂತವಾಗಿ ಮೇಲೆ ಬಂದಿರತಕ್ಕಂಥದ್ದು ಕೂಡ. ನಾವೆಷ್ಟೇ ಬೆಳೆದರೂ ಕೂಡ ನಮ್ಮ ಸ್ವಂತ ಊರಲ್ಲಿರ್ತಕ್ಕಂಥ ದೇವ್ರನ್ನ ನಾವು ಮರಿಬಾರ್ದು ಎಂಬ ಒಂದು ಉದ್ದೇಶದಿಂದ ಭಗವಂತನ ಒಂದು ಭಕ್ತಿಪೂರ್ವಕ ಅಭಿನಯಿಸ್ಲಿಕ್ಕೋಸ್ಕರ ನನಗೆ ಒಂದು ಚಾನ್ಸ್ ಕೊಟ್ಟಂಥ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಮಂಜು ಕವಿಯವರಿಗೆ ನಾನು ಅನಂತ ಕೋಟಿ ಪ್ರಣಾಮಗಳನ್ನ ಅರ್ಪಿಸುತ್ತಾ, ಜೊತೆಗೆ ಈ ಒಂದು ಕಾರ್ಯಕ್ರಮನ ನಾವು ಅಲ್ಲೇ ನಾಯಕನಹಟ್ಟಿ ಕ್ಷೇತ್ರದವರೇ ಆಗಿರೋದ್ರಿಂದ ಅಲ್ಲಿ ಲೊಕೇಶನ್ಗಳಾಗಿರ್ಬೋದು, ದೇವಸ್ಥಾನ ಆಗಿರ್ಬೋದು, ಆ ಊರಿನಲ್ಲಿ ಏನೇ ಬೇಕಾದರೂ ಕೂಡ ನಮಗೆಲ್ಲ. ಆಮೇಲೆ ನಾವು ಕೂಡ ಈಗ ಒಂದು ಹತ್ತು ವರ್ಷದ ಕೆಳಗೆ ಎರಡು ಸಾವಿರದ ಹದಿಮೂರನೇ ಇಸ್ವಿನಲ್ಲಿ ಶ್ರೀ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿಯ ಒಂದು ಜೀವನ ಚರಿತ್ರೆ ನಾಟಕದಲ್ಲಿ ಕೂಡ ನಾವು ಅಭಿನಯಿಸಿದ್ವಿ. ಅದರಲ್ಲಿ ಪಣಿಯಪ್ಪನ ಪಾತ್ರ ಅಭಿನಯ ಅಭಿನಯ ಮಾಡಿದ್ವಿ. ಹಾಗಾಗಿ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿ ತುಂಬ ಅದ್ರ ಪೂರ್ತಿ ಇತಿಹಾಸ ಕೂಡ ನಾವು ಅದನ್ನು ಸ್ವಲ್ಪ ಅಭ್ಯಾಸ ಮಾಡಿಕೊಂಡು ಭಕ್ತಿಪೂರ್ವಕವಾಗಿ ಆ ಭಗವಂತನ ಒಂದು ಒಂದು ಪ್ರಾಜೆಕ್ಟ್ನ ಯಶಸ್ವಿಯಾಗಿ ಮಾಡಿಕೊಡ್ಬೇಕಂತೇಳಿ ತುಂಬ ಉತ್ಸಾಹದಿಂದ ಹೇಳ್ತಾ ಇದ್ದೀವಿ ಸರ್. ಕವಿರಾಜ್ ಸರ್ ಬಂದಿದ್ದಾರೆ, ಅವ್ರಿಗೂ ಕೂಡ ನಮಸ್ಕಾರ. ನಮ್ಮ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ದಿನೇಶ್ ಶಾಸ್ತ್ರಿಗಳು, ಶ್ರೀ ಮಲೆಮಹದೇಶ್ವರ ದೇವಸ್ಥಾನ ಚಾಮರಾಜಪೇಟೆ, ಅವರು ಕೂಡ ನಮ್ಮ ಇಪ್ಪತ್ತೈದು ವರ್ಷದಿಂದ ಬೆಂಗಳೂರಲ್ಲಿ ನಾವು ಆತ್ಮೀಯರಾಗಿ ನಮ್ಮ ಒಂದು ವೃತ್ತಿ ಜೀವನನ ನಡೆಸ್ಕೊಂಡು ಬಂದಿದ್ದೀವಿ. ಅವ್ರಿಗೂ ಕೂಡ ಭಗವಂತ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿ ಒಳ್ಳೇದು ಮಾಡಲಿ. ಹಿಂದೆ ಆ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿಯವರ ಪವಾಡ ಪುರುಷ ಅಂತೇಳಿ ಸರ್, ಅನೇಕ ಅನೇಕವಾಗಿರ್ತಕ್ಕಂಥ ಪವಾಡಗಳನ್ನ ಮಾಡಿಕೊಂಡು ಆ ಜನ ಜನಗಳಿಗೆ ಒಂದು ಏನು ಅತ್ಯವಶ್ಯಕವಾಗಿ ಬೇಕಾಗಿರ್ತಕ್ಕಂಥದ್ದನ್ನೆಲ್ಲ ಒಂದು ಐದು ಕೆರೆಗಳನ್ನ ಕಟ್ಟಿಸಿದ್ದಾರೆ ಸರ್. ಜನಗಳ ಅನುಕೂಲಕ್ಕೋಸ್ಕರ ನಾಯಕನಹಟ್ಟಿ ಸುತ್ತಮುತ್ತದಲ್ಲಿ ಐದು ಕೆರೆಗಳನ್ನ ಕಟ್ಟಿಸಿದ್ದಾರೆ. ಆ ಕೆರೆ ಕಟ್ಟತಕ್ಕಂಥ ಒಂದು ಸಂದರ್ಭದಲ್ಲಿ ಬ ಏನು ಭಕ್ತಾದಿಗಳು ಬಂದು ಆ ಕೆರೆ ಕಟ್ಟಲಿಕ್ಕೆ ಸೇವೆ ಮಾಡಿದಾರಲ್ಲ, ಅವರುಗಳಿಗೆ ಅವು ಅವ್ರ ಬೆ ಅವರು ಕೈಯಲ್ಲಿರ್ತಕ್ಕಂಥ ಒಂದು ಬೆತ್ತದ ಮುಖಾಂತರವಾಗಿ ಅವ್ರಿಗೆ ಮಣ್ಣಿನ ಗುಡ್ಡೆ ಮಾಡಿಕೊಂಡು ನಿಮ್ಮ ಎಲ್ಲರನ್ನು ಲೈನಿಗೆ ಕುಂದರ್ಸ್ಬಿಟ್ಟು ನಿಮ್ಮ ಮುಂದಗಡೆ ಮಣ್ಣಿನ ಗುಡ್ಡೆ ಮಾಡ್ಕೊಳ್ರಿ ಅಂತ ಹೇಳಿ ಆ ಭಗವಂತ ಆ ಎಲ್ಲ ಗುಡ್ಡೆಗಳಿಗೂ ಕೂಡ ಅವರು ಒಂದು ಬೆತ್ತನ ಹಿಂಗೆ ಮುಟ್ಸ್ಬಿಟ್ಟು ಹೋಗಿರ್ತಕ್ಕಂಥ ವಿಚಾರವಾಗಿ ಅವ್ರ ಮುಂದೆ ಇಟ್ಕೊಂಡಿರ್ತಕ್ಕಂಥ ಒಂದು ಮಣ್ಣಿನ ಗುಡ್ಡೆನೇ ಅವರ ಹಣದ ರೂಪದಲ್ಲಿ ಅವ್ರಿಗೆ ಕೆಲಸ ಮಾಡಿರ್ತಕ್ಕಂಥ ಕೂಲಿ ರೂಪದಲ್ಲಿ ಕೊಟ್ಟಿರ್ತಾರೆ.
ಮಣ್ಣಿನ
ಆ ಒಂದು ಬ ಪವಾಡ ಪುರುಷನಾಗಿರ್ತಕ್ಕಂಥ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಯವರ ಒಂದು ಪವಾಡಗಳು ಒಂದಲ್ಲ, ಸುಮಾರು ಒಂದು ಎಪ್ಪತ್ತರಿಂದ ಎಂಬತ್ತು ಪವಾಡಗಳನ್ನ ನಡೆಸಿದ್ದಾರೆ. ಇವತ್ತಿಗೂ ಕೂಡ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿ ದೇವ ಊರಲ್ಲಿ ಪ್ರತಿಯೊಬ್ಬರು ಕೂಡ ಭಗವಂತನ ಸ್ಮರಣೆ ಮಾಡಿಕೊಂಡೇ ಅವರು ಊಟ ಮಾಡ್ತಕ್ಕಂಥದ್ದು. ಭಾಳ ಆ ಒಂದು ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚಿನ ರೀತಿ ಜನಸಂಖ್ಯೆ ಸೇರಿ ಜಾತ್ರೆ ನಡೀತದೆ. ನಾಳೆ ನೆಕ್ಸ್ಟ್ ಮಾರ್ಚ್ ಒಂಬತ್ತನೇ ತಾರೀಕಲ್ಲಿ ಆ ಜಾತ್ರೆ ನಡೆಯುತ್ತೆ. ಕರ್ನಾಟಕ ಅನ್ಬೇಡ್ರಿ, ನಮ್ಮ ಗಡಿಭಾಗ ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ, ತಮಿಳ್ನಾಡು ಮತ್ತು ಬೇರೆ ಹೊರ ರಾಜ್ಯಗಳಲ್ಲಿ, ಹೊರ ದೇಶಗಳಲ್ಲೂ ಕೂಡ ಅತ್ಯಾ ತುಂಬ ಜನ ಭಕ್ತರಿದ್ದಾರೆ.
ನೋಡಿ, ಸ್ವಾಮಿ ಒಂದು ಕೆಲಸ ಕೊಟ್ಟಿರ್ತಾರೆ. ಅಂದರೆ ಕೆಲಸದ ಆಳುಗಳಿಗೆ ಕೆಲಸದ ಆಳುಗಳಿಗೆ ಕೆರೆಯಲ್ಲಿ ಕೆಲಸ ಕೊಟ್ಟಾಗ ಎಲ್ಲರೂ ಕೆಲಸ ಮಾಡಿರ್ತಾರೆ.
ಕೆರೆ ಕೆರೆ ಕಟ್
ಅದರಲ್ಲಿ ಒಬ್ಬ ಗರ್ಭಿಣಿ ಹೆಂಗಸು ಕೂಡ ಆ ಮಣ್ಣಿನ ಗುಡ್ಡೆ ಮಾಡಿದಾಗ ಎಲ್ರಿಗೂ ಒಂದೊಂದು ನಾಣ್ಯ ಸಿಗುತ್ತೆ, ಬಂಗಾರದ ನಾಣ್ಯ. ಆ ಮಣ್ಣಿ ಮಣ್ಣಿನ ಗುಡ್ಡೆ ಮಾಡಿರ್ತಕ್ಕಂಥ ಆ ಮಹಿಳೆ ಗರ್ಭಿಣಿಲಿರ್ತಾಳೆ. ಗರ್ಭಿಣಿಲಿದ್ದಾಗ ಆ ಆ ಕೆಲಸ ಮಾಡಿರ್ತಾಳಲ್ಲ, ಅದಕ್ಕೆ ಪ್ರತಿಫಲ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿ ಎರಡು ನಾಣ್ಯ ಎರಡು ನಾಣ್ಯ ಬಂದಿರುತ್ತೆ.
ಎರಡು
ಅಂದರೆ ನೋಡಿ, ಆ ತಾಯಿ ಕೇಳ್ತಾಳೆ ತಿಪ್ಪೇರುದ್ರ ಸ್ವಾಮಿಗೆ, ಸ್ವಾಮಿ ನಾನು ಮಾಡಿರೋದು ಒಬ್ಬಳೇ ಕೆಲಸ, ನನಗೆ ಯಾಕೆ ಎರಡು ನಾಣ್ಯ, ಅವ್ರಿಗೆಲ್ಲ ಒಂದೊಂದು ನಾಣ್ಯ ಅಂತಂದರೆ, ನಿನ್ನ ಹೊಟ್ಟೆಲಿರೋ ಮಗು ಕೂಡ ಕೆಲಸ ಮಾಡಿದೆಯಮ್ಮ, ಅದಕ್ಕೋಸ್ಕರ ನಿನಗೆ ಎರಡು ನಾಣ್ಯ ಬಂದಿದೆ ಅಂತೇಳಿ. ಇದು ಎಷ್ಟು ನೋಡಿ ಎಷ್ಟು ಸತ್ಯವಾದಂತಹ ಮಾತು ಅಂದರೆ ನಿಜಕ್ಕೂ. ಅದಕ್ಕೆ ಅಂಥ ಪವಾಡ ಪುರುಷನ ಒಂದು ಈ ಕಾರ್ಯನ ನಾವು ಯಾವುದೇ ಒಂದು ಒಂದು ಭಕ್ತಿ ಪ್ರಧಾನವಾಗಿಯೇ ನಾವು ಇದನ್ನು ಮಾಡಿ ಆ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿಯ ಸೇವೆಗೆ ನಾವು ಪಾತ್ರರಾಗ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದಿನೇಶ್ ಕುಮಾರ್ ಶಾಸ್ತ್ರಿಗಳು ಅಂತ. ಬೆಂಗಳೂರಿನ ಚಾಮರಾಜಪೇಟೆ ಮಲೆಮಹದೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕರು. ಇವರು ನಮ್ಮ ಆತ್ಮೀಯ ಸ್ನೇಹಿತರು ಬಸವರಾಜ ಸ್ವಾಮಿ ಅಂತ. ಇವರು ಮೂಲತಃ ಚಿತ್ರದುರ್ಗ ಜಿಲ್ ಚಿತ್ರದುರ್ಗ ಜಿಲ್ಲೆಯ ನಾಯಕನಹಟ್ಟಿ ಗ್ರಾಮದವರು. ಮತ್ತು ಅಲ್ಲಿ ಸಹ ಒಂದು ದೇವಾಲಯದ ಪ್ರಧಾನ ಅರ್ಚಕರು ಹಾಗೂ ಇಲ್ಲಿ ಬೆಂಗಳೂರಿನ ಶನೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕರು. ನಿಮಗೆ ಎಲ್ಲ ಗೊತ್ತಿರೋ ಹಾಗೆ ಶ್ರೀ ಗುರು ಮಲೆಮಹದೇಶ್ವರ ಸ್ವಾಮಿ ಹೆಂಗೆ ಪವಾಡ ಪುರುಷರು, ಅದೇ ರೀತಿಯಾಗಿ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಶ್ರೀ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿ ಸಹ ಅದೇ ರೀತಿಯಾಗಿ ಪವಾಡ ಪುರುಷರು. ನೀವೊಂದು ಇಲ್ಲಿ ಟೈಟಲ್ ಹಾಕಿದ್ದಾರೆ, ಮಾಡಿದಷ್ಟು ನೀಡಿ ಭಿಕ್ಷೆ ಅಂತ. ಅಂದರೆ ಅದರ ಅರ್ಥ ಏನಂದರೆ, ನಾವೆಷ್ಟು ಭಿಕ್ಷೆ ಕೊಡ್ತಾ ಹೋಗ್ತೀವಿ ಅದು ಉಗ್ತಾ ಹೋಗುತ್ತೆ. ಅಂದರೆ ನಾವೊಂದು ಅಕ್ಷಯ ಪಾತ್ರೆ ಅಂತ ಹಿಂದೆ ಹೇಳ್ತಾಯಿದ್ರು. ನಾವು ಒಬ್ರಿಗೆ ಕೊಟ್ಟರೆ ಅದಿನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ, ಬಿಟ್ಟರೆ ಕಡಿಮೆ ಆಗಲ್ಲ. ಅಷ್ಟು ಆ ಸ್ವಾಮಿಯ ಪವಾಡ. ಈ ಒಂದು ಸ್ವಾಮಿಯ ಒಂದು ಆಧಾರವನ್ನು ಇಟ್ಕೊಂಡು ಈ ಒಂದು ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಬಸವರಾಜ ಸ್ವಾಮಿಯ ಅಭಿನಯದ ಹಾಗೂ ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಮಂಜು ಕವಿ ಸರ್ ಅವರು ನಿರ್ದೇಶನದಲ್ಲಿ ಈ ಒಂದು ಪ್ರಾಜೆಕ್ಟ್ ಯಶಸ್ವಿಯಾಗಿ ಮೂಡಿಬರಲಿ. ನಿಮ್ಮೆಲ್ಲ ಆಶೀರ್ವಾದ, ಆರೈಕೆ ಎಲ್ಲವೂ ಸಹ ನಮ್ಮ ಬಸವರಾಜ ಸ್ವಾಮಿಯವರ ಮೇಲಿರಲಿ, ಅವರು ಸಹ ಉತ್ತರದ ಅಭಿವೃದ್ಧಿ ಆಗಲಿ ಅಂತೇಳಿ ಈ ಮೂಲಕ ಕೇಳ್ಕೊಂತೀನಿ.
ಕವಿ ರಾಜೇಶ್ ಅಂತ, ರಾಷ್ಟ್ರೀಯ ಚಲನಚಿತ್ರ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷ. ನಮ್ಮ ಮಂಜು ಕವಿಯವರು ನಮ್ಮ ಸಂಸ್ಥೆಯ ಒಬ್ಬ ಸದಸ್ಯರು. ಅವರೊಂದು ಮಾಡಿದ್ದು ಮಾಡಿದಷ್ಟು ನೀಡು ಭಿಕ್ಷೆ ಅನ್ನೋ ಒಂದು ಕಿರುಚಿತ್ರ, ಸಂಗೀತವನ್ನು ಒಳಗೊಂಡ ಕಿರುಚಿತ್ರವನ್ನು ಒಂದು ನಿರ್ದೇಶನ ಮಾಡ್ತಾ ಇದ್ದೀನಿ, ಅದಕ್ಕೆ ನಿಮ್ಮ ಸಹಕಾರ ಬೇಕು ಅಂತ ಹೇಳಿದರು.
ಮಾಡಿದೆ.
ಬನ್ನಿ, ನಮ್ಮ ಸಂಸ್ಥೆಯಿಂದ ನಿಮಗೆ ಏನು ಬೇಕು ಪೂರ್ಣ ಸಹಕಾರ ನೀಡೋಣ ಅಂತ ಹೇಳಿಬಿಟ್ಟು ಸಹಕಾರ ನೀಡಿ ಅವರಿಗೆ ಏನು ಬೇಕು ಅದನ್ನೆಲ್ಲ ನಾವು ಒದಗಿಸ್ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಬಸವರಾಜ್ ಅವರೇ ಅಭಿನಯ ಮಾಡ್ತಾ ಇದ್ದೀವಿ ಅಂತ ಹೇಳಿದರು. ಅವರು ಶನೀಶ್ವರನ ದೇವಸ್ಥಾನದ ಅರ್ಚಕರು. ಅರ್ಚಕರು ಒಂದು ಅಭಿನಯ ಮಾಡ್ತಾ ಇದ್ದಾರೆ ಅಂದರೆ ಅದು ಒಂದು ಒಳ್ಳೆಯ ವಿಷಯನೇ. ಅದ್ರ ಜೊತೆಗೆ ಅವರು ಎಷ್ಟು ಇವರು ತಿಪ್ಪೇರುದ್ರಸ್ವಾಮಿ ಬಗ್ಗೆ ಅಭಿಮಾನ ಇಟ್ಕೊಂಡಿದ್ದಾರೆ ಅಂದರೆ, ಎಲ್ಲರೂ ತಮ್ಮ ತಾಯಿ ಹೆಸರು, ಪ್ರೇಯಸಿ ಹೆಸರನ್ನು ಕೈ ಮೇಲೆ ಹಚ್ಚಿ ಹಾಕಿಸ್ಕೊಂಡ್ರೆ, ಅವರು ತಿಪ್ಪೇರುದ್ರಸ್ವಾಮಿ ಚಿತ್ರನೇ ಕೈ ಮೇಲೆ ಹಚ್ಚಿ ಹಾಕಿಸ್ಕೊಂಡಿದ್ದಾರೆ ಅಂದರೆ ಜೀವನ ಪರ್ಯಂತ ನಾನು ಆ ಸ್ವಾಮಿಯ ಭಕ್ತ ಅಂತ ತೋರಿಸ್ಕೊಳ್ಳೋದಕ್ಕಾಗಿ ಒಂದು ಇದನ್ನು ಮಾಡ್ಕೊಂಡಿದ್ದಾರೆ.
ಹೌದು.
ಸೊ ಅವ್ರಿಗೆ ಆ ಭಗವಂತ ಎಲ್ಲ ಅನುಕೂಲ ಕೊಟ್ಟಿದ್ದಾನೆ. ಆ ಕೊಟ್ಟಿರೋದ್ರಿಂದನೇ ಅವರು ಆ ಭಕ್ತಿ ಇದರಲ್ಲಿ ಇದನ್ನು ಮಾಡ್ತಾ ಇದ್ದಾರೆ. ಅದೇ ಥರ ನಮ್ಮ ಮಂಜು ಕವಿಯವ್ರಿಗೂ ಇದೇ ಥರ ಪ್ರೋತ್ಸಾಹ ಅದನ್ನೆಲ್ಲ ಸಿಕ್ಬಿಟ್ಟು ಈ ಕಿರುಚಿತ್ರ ಪ್ಲಸ್ ಸಂಗೀತವನ್ನು ಒಳಗೊಂಡ ಈ ಆಲ್ಬಮ್ಮು ಯಶಸ್ವಿ ಆಗಲಿ ಅಂತ ನಮ್ಮ ಸಂಸ್ಥೆ ಪರವಾಗಿ ಅವರಿಗೆ ಶುಭ ಕೋರ್ತಾ ಇದ್ದೀನಿ.
ನಾವು ಮತ್ತು ಮಂಜು ಕವಿಯವರು ಕ್ಲಾಸ್ಮೇಟ್ ಸರ್, ಎಂಟು ಒಂಬತ್ತು ಹತ್ತನೇ ಕ್ಲಾಸಲ್ಲಿ ಜೊತೇಲಿ ಓದಿರ್ತಕ್ಕಂಥವ್ರು. ಅವು ಇವ್ರಿಗೆ ಈ ಸಂಗೀತ ಅಂತಕ್ಕಂಥದ್ದು ಇವತ್ತು ನಿನ್ನೆ ಬಂದಿರತಕ್ಕಂಥದ್ದಲ್ಲ ಸರ್. ನಾವು ಹೈಸ್ಕೂಲಲ್ಲಿ ಎಂಟನೇ ಕ್ಲಾಸ್ ಒಂಬತ್ತನೇ ಕ್ಲಾಸಲ್ಲಿ ಇರುವಾಗಲೇ ಅವರು ಸ್ವಂತವಾಗಿ ಹಾಡುಗಳನ್ನ ಬರೀತಕ್ಕಂಥದ್ದು, ಪದಗಳನ್ನ ರಚನೆ ಮಾಡ್ತಕ್ಕಂಥದ್ದು, ಮತ್ತು ಸ್ವಂತ ಸ್ವಂತವಾಗಿ ಹಾಡುಗಳನ್ನ ಹೇಳ್ಬಿಟ್ಟು ಫಂಕ್ಷನ್ಗಳಲ್ಲಿ ಅವರೇ ಸ್ವಂತವಾಗಿ ಹಾಡ್ತಾಯಿದ್ರು. ನಮ್ಮ ಸ್ಕೂಲಲ್ಲಿ ಏನಾದರೂ ಟೀಚರ್ಸ್ ಏನಾದರೂ ಪಾಠ ಮಾಡೋಂಥ ಸಂದರ್ಭದಲ್ಲಿ ಏನೋ ಎಲ್ಲ ಪೀರಿಯಡ್ಗಳು ಮುಗಿದ್ಬಿಟ್ಟು ಏನೋ ಒಂದು ಸ್ವಲ್ಪ ಒಂದು ಹತ್ತು ನಿಮಿಷ ಗ್ಯಾಪ್ ಸಿಕ್ತು ಅಂತಂದರೆ, ನಾವು ಯಾ ನಮ್ಮ ಇಡೀ ಎಪ್ಪತ್ತು ಜನ ಸ್ಟೂಡೆಂಟ್ಸಲ್ಲಿ ಯಾರನ್ನೂ ಕೂಡ ಕೇಳ್ತಾ ಇರಲಿಲ್ಲ ಸರ್. ಸ್ಟ ನಮ್ಮ ಟೀಚರ್ಸು, ಮಂಜಣ್ಣ ಒಂದು ಹಾಡು ಹೇಳಪ್ಪ ಅಂತ ಅಂದ ತಕ್ಷಣ ಅವರು ತಕ್ಷಣಕ್ಕೆ ಎದ್ಬಿಟ್ಟು ಯಾವ ಸಿನಿಮಾದ ಹಾಡು ಅಲ್ಲ, ಯಾವುದು ಭಕ್ತಿಪೂರ್ವಕವಾಗಿರ್ತಕ್ಕಂಥದ್ದು ತಾವೇ ಸ್ವಂತ ರಚನೆ ಮಾಡ್ಕೊಂಡಿಟ್ಟಿರ್ತಕ್ಕಂಥ ಒಂದು ನೋಟ್ಸ್, ಒಂದು ಡೈರಿ ಮಾಡ್ಕೊಂಡಿದ್ರು. ಅದೇ ಹಾಡುಗಳನ್ನ ಹೇಳಿ ನಮ್ಗೆ ಅವತ್ತಿನ ಹೈಸ್ಕೂಲ್ ಫೀಲ್ಡಲ್ಲೇ, ಹೈಸ್ಕೂಲ್ ಸಂದರ್ಭದಲ್ಲೇ ನಮಗೆಲ್ಲ ರಂಜಿಸ್ತಾ ಇದ್ರು. ನಮ್ಮ ಟೀಚರ್ಸ್ಗೂ ಕೂಡ ಭಾಳ ಮನಸ್ಸು ಸಂತೋಷ ಆಗೋ ಥರ ಮಾಡ್ತಾಯಿದ್ರು. ಅವಾಗ ಅವಾಗಲೇ ಅವ್ರಿಗೆ ಅಂಥ ಸಂಗೀತದ ಹುಚ್ಚು ಇತ್ತು. ಆ ಒಂದು ಹುಚ್ಚಿನಿಂದನೇ ಇವತ್ತಿನ ದಿನಗಳಲ್ಲಿ ಇನ್ನೂ ಈ ಮಟ್ಟಕ್ಕೆ ಬಂದಿದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರು ಬೆಳೆದು ಮುಂದೆ ಉನ್ನತೋನ್ನತವಾದ ಅಭಿವೃದ್ಧಿ ಹೊಂದಲಿ ಅಂತೇಳಿ ನಮ್ಮ ಕೂಡ ನಮ್ಮ ಸ್ನೇಹಿತರಾಗಿ ನಮ್ಮ ಸಂಪೂರ್ಣ ಆರೈಕೆ ಇರುತ್ತೆ ಅವ್ರಿಗೆ. ಇದಕ್ಕೆ ಏನು ಬೇಕಾದ್ರೂ ನಮ್ಮ ಸಪೋರ್ಟ್ ಇರುತ್ತೆ, ಅವ್ರು ಬೆಳೀಲಿ ಅಂತ ಕೂಡ ನಮಗೆ ಮನಸಾಳದ ಮಾತನ್ನು ಹೇಳ್ತಾ ಇದೀವಿ ಸರ್. ನಾಲ್ಕೈದು ಸಣ್ಣ ಪುಟ್ಟ ಸಿನಿಮಾಗಳಲ್ಲಿ, ಸೀರಿಯಲ್ಗಳಲ್ಲಿ ಪುರೋಹಿತರ ಪಾತ್ರ ಆಗಿರ್ಬೋದು, ಮತ್ತು ಸಣ್ಣ ಪುಟ್ಟ ಪಾತ್ರಗಳು ಮಾಡಿದ್ದೀವಿ. ಮತ್ತು ಚಾರ್ಲಿ ಅಂತ ಒಂದು ಸಿನಿಮಾದಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದ್ದೀವಿ. ಬೆಳ್ಳಿ ಮತ್ತು ರಾಮಾಚಾರ್ಯ ಸಿನಿಮಾದಲ್ಲೂ ಕೂಡ ಒಂದು ಪೊಲೀಸ್ ಪಾತ್ರ, ಸಣ್ಣ ಪುಟ್ಟ ಪಾತ್ರಗಳು ಮಾಡಿದ್ವಿ. ಮತ್ತು ಉಪೇಂದ್ರ ಅವ್ರದ್ದು ಬ್ರಹ್ಮ ಅಂತೇಳಿ ಬ ಅದರಲ್ಲೂ ಒಂದು ಋಷಿ ಪಾತ್ರ ಮಾಡಿದ್ವಿ ವನವಳ್ಳಿ ಕೃಷ್ಣ ಅವ್ರ ಜೊತೆಗೆ. ಮತ್ತು ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲಿ ನಾವೇ ಒಂದು ಮಕ್ಕಳ ಸಿನಿಮಾ ನಮ್ಮೂರ ಶಾಲೆ ಅಂತ ಕೂಡ ಆವಾಗ ಒಂದು ಪ್ರಾಜೆಕ್ಟ್ ಎತ್ಕೊಂಡು ನಮ್ಮ ಅದೇ ಒಂದು ನಮ್ಮೂರ ಕಡೆ ನಮ್ಮ ಚಿತ್ರದುರ್ಗ ಡಿಸ್ಟಿಕ್ಕನ್ನು ಓದಿರ್ತಕ್ಕಂಥ ಸ್ಕೂಲಲ್ಲೇ ಶೂಟಿಂಗ್ ಮಾಡಿಕೊಂಡು ಅದನ್ನು ಕೂಡ ಒಂದು ಪ್ರಾಜೆಕ್ಟ್ ಮಾಡಿದ್ವಿ. ಅದು ಕೂಡ ಒಂದು ಯಶಸ್ವಿಯಾಗಿ ಮೂಡಿ ಬಂದಿತ್ತು ನಮ್ಮೂರ ಶಾಲೆ ಮಕ್ಕಳ ಸಿನಿಮಾ. ಈಗ ನಮ್ಮ ಮಂಜು ಕವಿಯವರು ಅವಾಗ ನಾವು ಹೈಸ್ಕೂಲ್ ಸಂದರ್ಭ ಟೆಂತ್ ಮುಗಿಸ್ಕೊಂಡು ಹೋದವ್ರು, ನಮ್ಮ ಫೀಲ್ಡೇ ಬೇರೆ ಆಯಿತು, ಅವ್ರ ಫೀಲ್ಡೇ ಬೇರೆ ಆಯಿತು. ನಮಗೆ ಈ ಒಂದು ಎರಡು ವರ್ಷದಿಂದ ನಮ್ಮ ಸ್ಕೂಲಲ್ಲಿ ಗುರುವಂದನಾ ಕಾರ್ಯಕ್ರಮ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಟ್ಟಾಗಿ ಫೋನ್ ನಂಬರ್ಗಳ ಮುಖಾಂತರ ಎಲ್ಲರೂ ಕೂಡ ಭೇಟಿಯಾದ್ವಿ. ಅವಾಗಲೇ ನಮಗೆ ಮಂಜು ಕವಿಯವರು ಹಿಂಗೆ ಕಾಟೇರ ಸಿನಿಮಾದಲ್ಲಿ ಎರಡು ಹಾಡುಗಳನ್ನ ಬರೆದಿದ್ದಾರೆ ಅಂತೇಳಿ ನಮಗೆ ವಿಷಯ ತಿಳಿದಿದ್ದು. ಅಲ್ಲಿವರೆಗೂ ನಮಗೆ ಕಾಟೇರ ಸಿನಿಮಾ ನೋಡಿ ನಾಲ್ಕೈದು ಸರಿ ನೋಡಿದ್ವಿ, ಆ ವಿಷಯ ಗೊತ್ತಿರಲಿಲ್ಲ. ಅವ್ರ ಹೆಸರು ಮಂಜುನಾಥ್ ಅಂತಿತ್ತು, ಅದು ಮಂಜು ಕವಿಯಾಗಿ ಬದಲಾಗಿರೋದ್ರಿಂದ ನಮಗೆ ಗೊತ್ತಾಗಿರಲಿಲ್ಲ. ಯಾವಾಗ ಫೋಟೋ ನೋಡಿದ್ರೆ ನಮಗೆ ತುಂಬ ಇಡೀ ನಮ್ಮ ಸ್ಕೂಲು, ನಮ್ಮ ಟೀಚರ್ಸ್ ಎಲ್ಲರೂ ಕೂಡ ಅವ್ರ ಖುಷಿ ವಿಷಯದಿಂದ ನಮ್ಮ ಒಬ್ಬರು ಸ್ನೇಹಿತರು ಬೆಳೀತಾ ಇದ್ದಾರೆ ಅಂತೇಳಿ ತುಂಬ ಎಲ್ಲರೂ ಕೂಡ ಮನದಾಳದ ಮಾತುಗಳನ್ನ ಹಂಚ್ಕೊಳ್ತಾ ಇದ್ರು. ಹಂಗಾಗಿ ಅವರು ಕೂಡ ತುಂಬ ನಮಗೆ ಮೊದಲನೇದಾಗಿ ನಮ್ಮ ಸ್ನೇಹಿತರ ಜೊತೆ ಈ ಕಾರ್ಯಕ್ರಮ ಮಾಡೋದ್ರಿಂದ ತುಂಬ ಸಂತೋಷದಿಂದ ನಾವು ಮಾಡಬೇಕು. ತುಂಬ ಅಭಿನಯ ಮಾಡೋದ್ರಲ್ಲಿ ನಾವು ಕೂಡ ಹಿಂದೆ ಪೌರಾಣಿಕದಲ್ಲಿ ಸುಮಾರು ಪಾತ್ರಗಳನ್ನ ಮಾಡಿದ್ವಿ. ಕೌ ಕುರುಕ್ಷೇತ್ರ ಆಗಿರ್ಬೋದು, ಕುರುಕ್ಷೇತ್ರದಲ್ಲಿ ಎಲ್ಲ ಪಾತ್ರಗಳು ಮಾಡಿದ್ದೀವಿ. ಮತ್ತು ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿನ ಒಂದು ಐದಾರು ಸರಿ ರಾತ್ರಿ ಪೂರ್ತಿ ಪಣಿಯಪ್ಪನ ಪಾತ್ರ ಹೆಚ್ಚು ಕಮ್ಮಿ ಒಂದು ಇನ್ನೂರು ಡೈಲಾಗ್ಸ್ ಇರುತ್ತೆ, ಅಷ್ಟನ್ನು ಕೂಡ ಅಭಿನಯ ಮಾಡಿ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಅಭಿನಯದಲ್ಲಿ ಸ್ವಲ್ಪ ಆಸಕ್ತಿ ಇದ್ದಿದ್ದರಿಂದ ಸಣ್ಣ ಪುಟ್ಟ ಸಿನಿಮಾಗಳಲ್ಲೂ ಕೂಡ ಚಾನ್ಸ್ ಸಿಕ್ತು, ಸೀರಿಯಲ್ಗಳಲ್ಲೂ ಕೂಡ ಸಣ್ಣ ಪುಟ್ಟ ಮಾಡಿದ್ವಿ. ಈಗ ಮಂಜು ಕವಿಯವ್ರ ಜೊತೆ ನಮಗೆ ಈ ಕಾರ್ಯಕ್ರಮ, ಈ ಒಂದು ಪ್ರಾಜೆಕ್ಟ್ ಸಿಕ್ಕಿರೋದು ನಮಗೆ ಭಾಳ ಖುಷಿ ತರ್ತಕ್ಕಂಥ ವಿಚಾರ. ಇನ್ನೂ ಹೆಚ್ಚಿನ ಆಸಕ್ತಿಯಿಂದ ಈ ಕಾರ್ಯಕ್ರಮ ಒಂದು ಅಭಿನಯ ಮಾಡಲಿಕ್ಕೆ ನಮಗೆ ಭಾಳ ಸಂತೋಷ ಆಗ್ತಾಯಿದೆ.
ಹೆಚ್ಚಾಗಿ ನಾನು ಮಾಡಿರೋದೇ ಡಿವೋಷನ್ ಸಾಂಗ್ಗಳು, ದೇವ್ರ ಭಕ್ತಿಗೀತೆಗಳೇ ತುಂಬ ಮಾಡಿದ್ದೀನಿ. ಯಾಕೆ ಸಾಧಾರಣವಾಗಿ ಸಿನಿಮಾ ಸಾಂಗ್ಗಳು ಮಾಡಿದ್ದೀನಿ. ನನಗೆ ಭಕ್ತಿಗೀತೆಗಳಲ್ಲಿ ಒಂದು ತೃಪ್ತಿ ಸಿಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಯಾಕೆಂದರೆ ಭಕ್ತಿಗೀತೆಗಳಲ್ಲಿ ಇರೋಂಥ ಇರೋ ತೃಪ್ತಿ ಯಾವುದ್ರಲ್ಲೂ ಇಲ್ಲ. ಏನೋ ಒಂದು ಮನಸ್ಸಿಗೆ ನೆಮ್ಮದಿ, ಶಾಂತಿ ಸಿಗುತ್ತೆ ಭಕ್ತಿಗೀತೆಯಲ್ಲಿ. ಹಾಗಾಗಿ ಒಂದು ವಿಶೇಷವಾಗಿ ಇದನ್ನೆಲ್ಲ ಟೈಮ್ ತೊಗೊಂಡು ವಿಶೇಷವಾಗಿ ಬರೆದು ಎಲ್ಲ ರೀತಿ ತಯಾರಾಗಿದೆ. ಮುಖ್ಯ ಪಾತ್ರದಲ್ಲಿ ನನ್ನ ಗೆಳೆಯನಾದ ಎಂ ಸಿ ಬಸವರಾಜ್ ಅವರು ಅಭಿನಯಿಸ್ತಾ ಇದ್ದಾರೆ. ಆ ಒಂದು ಕ್ಯಾರೆಕ್ಟರ್ನ, ಪಾತ್ರನ ಅಭಿನಯಿಸಿ ಮಾಡ್ತಾ ಇದ್ದಾರೆ ಸರ್. ಇನ್ನೊಂದು ವಿಶೇಷ ಏನಂದರೆ, ನಾಯಕನಹಟ್ಟಿ ತಿಪ್ಪೇರುದ್ರಸ್ವಾಮಿಯ ಪವಾಡ ತುಂಬ ತುಂಬ ಅನೇಕ ಪವಾಡಗಳು, ಅದನ್ನು ವರ್ಣನೆ ಮಾಡೋಕ್ಕಾಗಲ್ಲ. ಅಂಥ ಪವಾಡ ಪುರುಷನ ಒಂದು ಮಾಡೋಂಥ ಒಂದು ಪ್ರಾಜೆಕ್ಟ್ ಮಾಡೋಂಥ ಭಾಗ್ಯ ಸಿಕ್ಕಿರೋದು ನನ್ನ ಪುಣ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.